ಅಲ್ಲ, ನಿನಗೇನಾನ ಜ್ಞಾನ ಐತನಲ್ಲ? ಅಲ್ಲಿ ಪೈಪ್ ಹೊಡ್ಕೊಂಡು ನೀರೆಲ್ಲ ಹೋಗ್ತಾ ಇದ್ದಾವೆ, ಕಂಡರ್ ಅಲ್ದಕ್ಕೆ ಹೋಗ್ತಾ ಇದ್ದಾವೆ. ಎದ್ದಾಗಿಂದ ಹೇಳ್ತಾ ಇದ್ದೀನಿ, ಕರ್ಕೊಂಡೋಗಿ ರೆಡಿ ಮಾಡ್ಸಲ್ಲ ರೆಡಿ ಮಾಡ್ಸಲ್ಲ ಅಂತೇಳಿ. ಜವಾಬ್ದಾರಿ ಇಲ್ಲ ಅಂದಮೇಲೆ ಮಾಡಬಾರ್ದು. ಹಾಂ, ಏನಕ್ಕೆ ಮಾಡಕ್ಕೆ ಹೋಗ್ತೀಯ ಸುಮ್ಮನೆ ಜವಾಬ್ದಾರಿ ಇಲ್ಲ ಅಂದಮೇಲೆ? ಎಷ್ಟು ಹೇಳೋಣಲೇ ನಿನಗೆ? ಹಾಂ, ಹೋಗಿ ಮಾಡಿಸ್ತೀಯಾ ಇಲ್ವಾ ಹೇಳು.
ಮಾಡ್ಸತಕ್ಕ ಇರಪ್ಪ, ಅದೇ ಯಾಕೆ ಹಂಗೆ ಸಿಟ್ಟಾಗ್ತೀಯ? ಹ್ಞೂ, ನಾನು ಹೇಳಿದ್ದೀನಿ, ಅವ್ರು ಕರೆದಿದ್ದ ತಕ್ಷಣ ಬರಬೇಕಲ್ಲ. ಹ್ಞೂ, ಹೇಳಿದ್ದೀನಿ, ಇವಾಗ ಬರ್ತಾರೆ, ಕರ್ಕೊಂಡು ಹೋಗಿ ಮಾಡಿಸ್ತೀನಿ. ಅದು ಯಾಕೆ ಹಂಗೆ ಆಡ್ತೀಯ ಅತ್ಲಾಗೆ? ಹೋದ್ರು ಹೋಗ್ತಾವೆ, ಇನ್ನೇನು ಮಾಡೋಕ್ಕಾಗುತ್ತೆ? ಏನು ಅವ್ರ ಹೊಲ್ದಕ್ಕೇನು ಹೋಗ್ಬಾರ್ದೆ? ಹೋಗ್ಲೇಳು, ಏನು ಭೂಮಿ ಕುಡ್ಕೊಂಬತ್ತೆ ಏನು ಮಾಡಿ ಬಂದರೆ ನೆನೆ ಅಲ್ವೇ ಭೂಮಿ?
ಮಾಡಿಸ್ಬೇಕಣಲ್ಲಿ, ನಾವು ಒಬ್ರ ಮಾತು ಕೇಳೋಕ್ಕಾಗಲ್ಲ. ಅವ್ನು ಎಂತೆಂಥ ಮಾತು ಬೈಕ್ ಎಂತಿದ್ದ ಗೊತ್ತೇನಲ್ಲಿ? ಹ್ಞೂ, ನಮ್ಮ ತಪ್ಪಿರೋದಕ್ಕೆ ತಾನೇ. ಹ್ಞೂ, ನಾವು ನಾವು ಅಂತ ನಿಲ್ಸ್ಕೊ ಬಂದಿರೋದು. ಇನ್ನೋರ್ಗು ಆಗೈತೆ. ನಾನು ಅಂತ ನನ್ನ ಮಕ್ಳು ತಾಗೆಲ್ಲ ಮಾತು ಕೇಳೋಕ್ಕಾಗಲ್ಲ. ನೀನು ಸರಿಯಾಗಿ ಮಾಡ್ಬೇಕು ಪಾಪ. ಬದುಕು ಹೊಲ್ದು ಬದುಕು ಮಾಡಿದ ಮೇಲೆ ಸರಿಯಾಗಿ ಮಾಡ್ಬೇಕು. ಯಾ ನನ್ನ ಮಕ್ಳು ಬಂದು ನಮ್ಮ ತಕ್ಕೆ ಮಾತಾಡಬಾರ್ದು, ಹಂಗೆ ಮಾಡೋದು ಕಲಿಬೇಕು ನೀನು. ಹಾಂ, ಅರ್ಗ ಬರ್ಗ ಬದುಕು ನಾನು ಗಿಡ್ಸಲ್ಲ, ನೀನು ಸರಿಯಾಗಿ ಮಾಡೋದು ಕಲ್ತು. ನಾನು ಏನು ಹೇಳ್ದೆ ಆದಾಗ ಅವ್ನು ಅಲ್ಲಿ ತಕ್ಕ ನೀರು ಹೋಗ್ತಾ ಕಣಲ್ಲ, ಏತ್ ಬೇಡ ಸುಮ್ಕಿರು ಅಂತ ಹೇಳಿ ಹೇಳಿದ್ದೀನಿ. ಅವ್ನು ಹೆಂಗೆ ಮಾತಾಡ್ತಾನೆ ಗೊತ್ತೇ? ಅವ್ನು ಟೀರ್ ಒಳ್ಳೆನಲ್ಲ ಅವ್ನು ಟೀರಪ್ಪ. ಹ್ಞೂ, ಹೆಂಗೆ ಮಾತಾಡ್ತಾನೆ, ಬಾಯಿಗೆ ಬಂದಂಗೆ ಮಾತಾಡ್ತಾನೆ ಅವ್ನು, ಒಳ್ಳೆನಲ್ಲ ಅವನು.
ಏ ಯಾದ್ರಕೆಂಡ್ರೆ ಯಾದ್ರ ಸರ್, ಸುಮ್ಮನಿರು. ಏನು ಭೂಮಿ ನೆನೆಯೋದಿಲ್ವೇ? ಮಳೆ ಬಂದ್ರಂಗಾರ ಅವರೆಲ್ಲ ನೆನೆಯೋದಿಲ್ವೇ? ನಮ್ಮಲ್ಲಿ ಒಂದೇ ನೆನಿತೈತಿ. ಹಾಂ, ಏನು ಬಿಡು, ಏನೋ ಒಂದಿಷ್ಟು ಹೋದ್ರು ಹೋದ್ರೆ ಏನಾಗಲ್ಲ. ಏನು ಅವನಿಗೆ ಅವನು ಯಾಕೆ ಮಾತಾಡ್ತಾನೆ? ಹೋಗ್ತೀನಿ ನೋಡು, ಮಾತಾಡಿರೇನೋ ಐದವ ಅವನಿಗೆ.
ಮುಂದೆ ಕೇಳಿ, ನೀನು ತಲೆ ಕೆಟ್ಟಾಗ ಮಾತಾಡ್ಬೇಡ, ನೀನು ಅಚ್ಚುಕಟ್ಟಾಗಿ ಮಾಡು. ಬದುಕು ಮಾಡೋದಾದ್ರೆ ನನಗೆ ಅರ್ಗ ಬರ್ಗ ಕಾಪ್ರ ಇವೆಲ್ಲ ಇಡ್ಸಲ್ಲ. ನಾನು ಅವ್ನ ಎಂತೆಂಥ ಮಾತು ಕೇಳ್ಕೊಂಬಂದೆ ನಿನ್ಗೆ ಗೊತ್ತೇನಲ್ಲ? ನಿನಗೇನಲ್ಲ ಗೊತ್ತು? ನಮಗೆ ಅಲ್ಲಿ ಮಾತುಗಳು ಕೇಳೋಕ್ಕಾಗಲ್ಲ ನನ್ನ ಮಗನೇ. ಹ್ಞೂ, ಒಂದು ಏಟು ಆದ್ರೂ ಅದಿಶಬೋದು, ಮಾತುಗಳು ಕೇಳೋಕ್ಕಾಗಲ್ಲ.
ಓ, ಸುಮ್ಮನೆ ಕುಕ್ಕಳತ್ಲಾಗ ನಿನ್ಗೇನು ಗೊತ್ತಾಗುತ್ತ? ಓ, ನೀನು ಅಂಥವ್ರಿಗೆಲ್ಲ ಎದ್ರಿಕೊಂಡಿಲ್ಲ, ನನ್ನ ಮೇಲೆ ಜೋರು ಮಾಡಕ್ಕೆ ಬಚ್ಚೆ ಇಲ್ಲಿ. ಸುಮ್ಮನಿರು, ಅದು ಯಾಕೆ ಹಂಗೆ ಸಿಟ್ಟು ಆಗ್ತಾ ಇದೆಯಾ? ನಾನು ಮಾಡ್ಸತಕ್ಕ ಇರು ಅಂತ ಹೇಳ್ತಿದ್ವಿ, ನಿನಗೇನು ಅರ್ಥವಾಗಲ್ವೇ? ಓ, ಹಂಗೆ ಸಿಟ್ಟು ಸಿಟ್ಟು ಆಗ್ತೀಯಾ? ಹ್ಞೂ, ಮಾತಾಡಿರು ಮಾತಾಡ್ತಾನೆ, ಸುಮ್ಮನೆ ಇದ್ಬಿಡು. ನೀನು ಯಾಕೆ ತಲೆ ಕೆಡ್ಸ್ಕೊಂಬಕ್ ಹೋಗ್ತೀಯಾ?
ಅಲ್ಲ, ಯಾಕ ಯಾಕೆ ಗುಂಡ, ಯಾಕಪ್ಪ?
ಅಲ್ಲ ಕಣಮ್ಮ, ಇವ್ನಿಗೇನು ಹಿಟ್ಟೈತೆ ಇಲ್ವ? ನಾನು ಹೇಳ, ನೀ ಪೈಪ್ ಹೊಡೆದ ಕಣಲ್ಲ, ಸರ್ವ್ ಮಾಡ್ಸಲ್ಲ ಅಂತ. ಅವನು ಅಲ್ದಕ್ಕೆ ನೀರು ಒಯ್ಯವಿ. ಇವಾಗ ನಮ್ಮ ತಪ್ಪಿಗೆ ನಾವು ಇವಾಗ ಅಂತ ಮಾತಾಡಿದ್ರೆ ಅವ್ನು ಏನು ಮಾತಾಡ್ತಾನೆ ಇವಾಗ? ಅಂತ ನನ್ನ ಮಕ್ಕಳ ಬೋರ್ರ ಅಂತ ಬೋಳಿ ಮಕ್ಕಳು, ಇಂಥ ಬೋಳಿ ಮಕ್ಕಳು, ಏನು ಮಾಡ್ತೀರೋ, ಹಂಗೆ ಹಿಂಗೆ ಕಿತ್ತು ಹಸಿ ಕೆಸಿತೀನಿ, ಹಾಂ ಬರೋಲ್ಲ ಲೋಪಾರ್ ನನ್ನ ಮಕ್ಕಳ ಅಂತ ಹೇಳಿ ಮಾತಾಡ್ತಾನೆ. ಅಂತ ಅಲ್ಲಲ್ಕ ಮಾತಾ ನನ್ನ ಕೈಲಿ ಕೇಳೋಕ್ಕಾಗಲ್ಲ. ಇವ್ನು ನೆಟ್ಟಗೆ ಬದುಕು ಮಾಡಬೇಕು. ನಾನು ಹೇಳಿದ್ದು ನೆನ್ನೆಸ್ಲೇನೆ ಏನು ಕಿವೆಗೆ ಹಾಕೆ ಮೇಲೆ ನನ್ನ ಮಾತು ಕೇಳೋಂಗೆ ಆಗ್ಬಿಟ್ಟವನಿ. ಇವನ್ ಪಾಡಿಗೆ ಇವ್ನು ಏನು ಬೇಕಾದ್ರೂ ಮಾಡ್ಕೊಂಡು ಏನು ಬೇಕಾದ್ರೂ ಮಾಡ್ಕೊಂಡಿರ್ತೀನಿ ಅಂತ ಅಂತ ಕಣಮ್ಮ ಇವನು. ಹ್ಞೂ, ಏನು ಜವಾಬ್ದಾರಿ ಎಂಬ ತಗೋಬೇಕು.
ನೀರಪ್ಪ, ನಮಗೂ ಜವಾಬ್ದಾರಿ ಎಂಬುದಿರೋದಕ್ಕೆ ನಾವು ಹಿಂಗಿರೋದು. ಹ್ಞೂ, ನಾವೇನು ಎಲ್ಲಿಗಾನ ಹೋಗ್ತೀವಿ? ಏನು ದುಡ್ಡೆಲ್ಲ ಹಾಳು ಮಾಡಿದ್ದೀವಿ? ಏನೋ ನಾವೇನ ಏನು ಮಾಡಿದ್ದೀವಿ ಹೇಳು? ಹಾಂ, ಜವಾಬ್ದಾರಿ ಎಂಬುದಿಲ್ಲ ಅಂತ ಹೇಳ್ತೀಯಲ್ಲ, ನಾನು ಜವಾಬ್ದಾರಿ ಎಂಬುದಿರೋದಕ್ಕೆ ಮನೆ ಮಂತನ ನಡೆಸ್ಕೊಂಡು ಹೋಗ್ತಿರೋದು. ಏನು ಹಂಗೆ ಮಾತಾಡ್ತೀಯ? ಸಿಟ್ಟಾಗ್ಬೇಡ, ಸುಮ್ಮನಿರು, ನಾನು ಹೇಳ್ತಿಲ್ವೇ?
ಸುಮ್ಮನಿರ ನೀನು, ಅಪ್ಪಯ್ಯ ಹೇಳುತ್ತೆ, ಹೇಳ ಅಂತ ಅಧಿಕಾರ ಇರೋದಕ್ಕೆ ಅವ್ರು ಹೇಳೋದು. ಸುಮ್ಮನೆ ನಿನ್ಗೇನಕ್ಕೆ ಬೇಕು? ಹಾಂ, ಸುಮ್ಮನೆ ಇರೋದ್ ಕಲಿ. ಸರಿ ಆಯ್ತು ಕಣಪ್ಪ, ಮಾಡ್ತೀನಿ ಎಂಬುದು ಕಲಿ. ಅಪ್ಪಗೆ ವಿರುದ್ಧವಾಗಿ ಏನಾನ ಮಾತಾಡ್ಬಿಟ್ಟಿದ್ದೀನಿ ಅಂದ್ರೆ ನೋಡಿ ಕಪಾಳ ಕೊಡ್ಬಿಡ್ತೀನಿ ನಾನು.
ಅಲ್ಲ ಕಣ್ಗಗನಕ್ಕ, ಅವಂದೂ ಅಲ್ಲಿ ಒಂದಿಟ್ಟು ಹೆಚ್ಚು ಕಮ್ಮಿ ಐತೆ, ಅಂಥವ್ರಿಗೆಲ್ಲ ಮಾಡಿ ತೋರಿಸ್ಬೇಕು. ಮಾಡಿ ತೋರಿಸಿರೇನೆ ಮತ್ತು ನನ್ನ ಮಗ ಹೆಂಗೆ ಮಾಡ್ತಾನೆ ಗೊತ್ತೇ? ಕೇಣಿ ಮಾಡ್ತಾನೆ. ನಾವು ಹೂವು ಬೆಳೆಯೋದ್ಕೇನೆ ಕೇಣಿ ಮಾಡ್ತಾನೆ ಅವನೇ ಮಾಡಾಕಿರೋದಲ್ಲಿ. ಹ್ಞೂ, ನನ್ನ ಮಗನೇ ಅಲ್ಲಿ ಪೈಪ್ ಹೊಡಾಕಿರೋದು ನನಗೆಲ್ಲ ಗೊತ್ತೈತೆ. ಅದಕ್ಕೆ ಮತ್ತೆ ಕಿತ್ಕೊಂಡು ಅವನು ಹೊಲ್ದಾಗ ಹೋಗ್ಲಿ ಅಂತಲೇ ನನ್ನ ಕೈ ಬಿಟ್ಟಿರೋದು. ಇವಪ್ಪ ಯಾಕೆ ಮಾಡ್ತಾ ಇದ್ದಾರೆ ಅದು ಅಂಬದು ಗೊತ್ತಿಲ್ಲ. ಹೂವು ಬೆಳೆಯೋದಕ್ಕೆ ನನ್ನ ಮಗ ಟೀರಿ ಅಮ್ಮ ನನ್ನ ಮಗ ಒಡಕ್ಕೆ ಅವನೇ. ಹ್ಞೂ, ಹೂವು ಬೆಳ್ಕೊಂತಾರಲ್ಲ ಅನ್ಯಾಯಾಗಿ ಅಂಬದಕ್ಕೆ ಅಲ್ಲಿ ಅಕ್ಕಪಕ್ಕದಾಗೆ ಸಹಿಸ್ಕೊಂಬಕ್ಕಾಗಲ್ಲ ಅವನು. ಹ್ಞೂ.
ನೋಡು, ಎಲ್ಲ ಸೆನಕ ಇದಾಗಿದೆ, ಸೆನಕ್ಕೆ ಬೆಳ್ಕೊಂಡವ್ರಲ್ಲ, ಸೆನಕ್ಕೆ ಬೆಳ್ಕೊಂಡ್ರು ಅಂತ ಹೇಳ್ತಾರಲ್ಲ ಅಂತ ಹೇಳಿ ಆ ನನ್ನ ಮಗ ಪೈಪ್ ಹೊಡಕ್ಕೆ ಅವನು. ಅದಕ್ಕೆ ಮತ್ತೆ ಅವನಿಗೆ ಆಗಲಿ, ಅವನಿಗೆ ಇದಾಗ್ಬಿಡ್ಲಿ ಅಂತೇಳಿ. ಇವಾಗ ಅವನಿಗೆ ಮಾತ್ರ ತೊಂದರೆ ಆಗಕ್ಕಿಲ್ಲ, ಇನ್ನೊಬ್ರಿಗೆ ತೊಂದರೆ ಆದರೂ ಪರವಾಗಿಲ್ಲ ಹಂಗೆ. ನನ್ನ ತಕ್ಕ ಬರಬೇಕು ರೀ ನೀ ನನ್ನ ಮಕ್ಕಳೆಲ್ಲನ, ನನ್ನ ಮಾತು ಕೇಳಬೇಕು ಒಂಬತ್ತಕ ಅವ್ನು, ನನ್ನ ದೊಡ್ಡ ಇದು ಒಂಬತ್ತಕ ಅವನು ನನ್ನ ತಕ್ಕ ಬರಬೇಕು ಅಂತ.
ಅಂತ ನನ್ನ ಮಕ್ಕಳು ಅಂತಾರಂಬೋದು ಗೊತ್ತಿದ ಮೇಲೆ ನಾವು ನಮ್ದು ಏನೈತೆ ಅದು ನಾವು ಸರ್ವ್ ಮಾಡ್ಕೆ ಬಿಡ್ಬೇಕು. ನಾನು ಅದನ್ನ ಹೇಳಿದ್ದೀನಿ, ಅವ್ನು ಒಳ್ಳೆನಲ್ಲ ಕಾಣಲ್ಲ ಅಂತ ತಿಪ್ಪನು ಹೇಳ್ದೆ. ಬಸಣ್ಣಯ್ಯ ಫಸ್ಟ್ ಅದನ್ನ ಸರ್ವ್ ಮಾಡ್ಕೇಳ್ರಿ ನೋಡು ಅಂತ. ನೀರೆಲ್ಲ ನೀರು ಅಲ್ಲೇ ಹೋಗ್ತವೆ. ಇಂಥ ಬದುಕು ಯಾತಕ್ಕೆ ಮಾಡ್ಬೇಕು, ಅಚ್ಚುಕಟ್ಟು ಮಾಡ್ಬೇಕು. ಹೊಲ್ದು ಬದುಕು ಮಾಡಿದ್ರೆ ಅಚ್ಚುಕಟ್ಟ ಮಾಡ್ಬೇಕು. ಒಬ್ರು ಮಕ್ಕಳು ಒಬ್ರು ನನ್ನ ಮಕ್ಳು ತಮ್ಮ ಮಾತು ಕೇಳಬಾರ್ದು, ಹಂಗೆ ಮಾಡಬೇಕು.
ಯಾಕೆ ಯಾಕೆ ಗಗನಕ್ಕ ಇವ್ರು ಯಾಕೆ ಹಿಂಗೆ ಪರದಾಡ್ತಾ ಇದ್ದಾರೆ? ಯಾತ ಪೈಪ್ ಹೊಡೆದೈತಂತೆ, ಇವ್ನು ನೋಡಿದ್ರೆ ಬಿಡು ನನ್ನ ಮಗ ವಡಕ್ಕೆ ಅವನೇ, ಅವನಿಗೆ ಸರಿಯಾಗಿ ಮಾಡ್ಬೇಕು ಅಂತ ಇವ್ನು ಅಂತಾನೆ. ಅಪ್ಪ ನೋಡಿದ್ರೆ ಅಂತ ನನ್ನ ಮಕ್ಳಿಗೆಲ್ಲ ಅಂತ ನನ್ನ ಮಕ್ಳು ಸವಾಸಕ್ಕೆ ಯಾಕೆ ಹೋಗ್ತೀರಾ, ನಿಮ್ಮ ಪಾಡಿಗೆ ನೀವು ಇರ್ರಿ ಅಂತ ಅವ ಅಪ್ಪ ಹೇಳ್ತೈತಿ. ಇವ್ನು ನಂಗೆ ಅವ ಅಪ್ಪನ ಮೇಲೆ ಸಿಟ್ಟಾಗ್ತಾನೆ. ಹ್ಞೂ, ಅವ ಅಪ್ಪ ಹೇಳೋರಾಗತ್ಗೆ ಕಣ ಹೇಳೋದು ನೋಡು, ಅಪ್ಪನ ಮೇಲೆ ಏನೋ ನೀನು ಸಿಟ್ಟಾಗ್ಬಿಟ್ಟಿದೀಯ ಅಂದರೆ. ಹ್ಞೂ, ಸುಮ್ಮನಿರು, ಅಪ್ಪನ ಮೇಲೆ ಸಿಟ್ಟಾಗ್ಬೇಡ. ಅಪ್ಪ ಏನು ದೇವ್ರ ತುತ್ತು ತುತ್ತು ಅನ್ನ ಕೊಟ್ಟವನೆ ಅಂತ ನನ್ನ ಮಕ್ಳು ಕುಟ್ಟೆಲ್ಲ ಗಲಾಟೆಗೆ ಹೋಗ್ಬಾರ್ದು, ಅವು ಕ್ಯಾತ್ಗಾಗಿನೇ ಕಾಯ್ತಿರ್ತಾವೆ, ಖ್ಯಾತೆ ಮಾಡೋಕ್ಕಾಗಿನೇ. ಅದಕ್ಕೆ ನಮ್ದು ಏನೈತೆ ನಾವು ಸರ್ವ್ ಮಾಡ್ಕೊಂಡು ನಮ್ದೆಲ್ಲ ಬಿಕ್ಕಟ್ಟಾಗಿದ್ರೆ ನನ್ನ ಮಕ್ಳು ಯಾಕೆ ಮಾತಾಡ್ತಾರೆ, ಯಾಕೆ ಅಂತಾರೆ ಅಂತ ಅಪ್ಪ ಹೇಳ್ತಿರೋದು. ಒಳ್ಳೇದು ಕೇಳ್ತಾ ಇರೋದು, ಒಳ್ಳೇದು ಕೇಳ್ತಾ ಐತೆ ಕೆಟ್ಟದ್ದು ಹೇಳ್ತಾ ಐತೆ ಅಂತ ಹೇಳಿ ಒಂದು ಸ್ವಲ್ಪ ಯೋಚನೆ ಮಾಡು. ಯೋಚನೆ ಮಾಡಿ ನೀನು ಮಾತಾಡ್ಬೇಕು, ಸುಮ್ಮ ಸುಮ್ಮನೆ ತಲೆಕೆಟ್ಟನಂಗೆ ಮಾತಾಡಬೇಡ.
ಸುಮ್ಮ ತಿಳಿಯಲ್ ಚಿಕ್ಕ ತಿಳಿಯಲ್ ಸುಮ್ಮನೆ ಮಾತಾಡ್ತಾನಿಲ್ಲಿ. ಹ್ಞೂ, ನಾನು ಹೇಳಿದ್ದೇನು ಅವ್ನು ಮಾಡ್ತಿರೋದೇನು, ನಾನು ಅದನ್ನೇ ಮತ್ತೆ ಅವ್ನು ಕೇಳೋದು. ಓ, ನಾನು ನೋಡತಕ್ಕ ಅವ್ನು ಬಿಡು ಮಾತಾಡ್ಬಾರ್ದು ಬಿಡು ಮಾತಾಡ್ಬಾರ್ದು ಅಂತ ನಾನು ಸುಮ್ಮನೆ ಇದ್ನಿ. ಓ, ಇವ್ನಿಗೇನೇನು ಸೆಲಾಟಾಡ್ತಾನೆ ಇವ್ನಿಗೆ, ಮಾನ ಮರ್ಯಾದೆ ಸರಿ ಇವ್ನಿಗೆ.
ಅಯ್ಯಪ್ಪ, ಏನು ಮಾತಾಡ್ತೀಯ? ಮಾತಾಡ್ತಾ ಮಾತಾಡ್ತಾ ನೀನು ಮಾನ ಮರ್ಯಾದೆ ಅಂತೀಯ, ಮಾನ ಮರ್ಯಾದೆ ಏನು ಬಿಟ್ಟಿದ್ದೀನಿ ನಾನು? ಏನು ಹಂಗೆ ಮಾತಾಡ್ತೀಯ? ಸರಿಯಾಗಿ ಮಾತಾಡೋದು ಕಲಿ.
ಸುಮ್ಕಿರಪ್ಪ, ಸುಮ್ಮನಿರು. ಹ್ಞೂ, ಅವ್ರು ಹೇಳೋರಾಗಕ್ಕೆ ಮಾಮಿ ಹೇಳೋದು ಸುಮ್ಮನಿರು. ರೇಗಾಡುತ್ತೆ ಸಿಟ್ಟು ಬಂದಾಗ ಹಂಗೇನೆ, ಸುಮ್ಮನಿರು ನೀನು ಸುಮ್ಮನಿರು. ಇಬ್ರು ಸಿಟ್ಟು ಮಾಡ್ಕೊಂಡ್ರೆ ಅದು ಹೆಂಗೆ ಸರಿ ಹೋಗುತ್ತೆ? ಅಲ್ಲ ನೋಡು, ಆ ಅಪ್ಪ ಯಾಕೆ ಕೇಳ್ತೈತೆ ಅಂತ ಅಂತ ನನ್ನ ಮಕ್ಳ ತಗೆಲ್ಲ ಏನು ಮಾತು ಕೇಳೋದು? ದೇವ್ರಂತೂ ತನ್ನ ಕೊಟ್ಟವನೇ, ದೇವ್ರು ಏನೋ ನಮ್ಗೊಂದು ಕೆಲಸ ಕೊಟ್ಟವನೇ, ನಾವು ಅದನ್ನ ಮಾಡ್ಕೊಂಡು ಹೋಗ್ಬೇಕು, ಹೊಲ್ದ ಶನಕ್ಕೆ ಆಗ್ಬರುತ್ತೆ ಏನೋ ಅಂತ ನನ್ನ ಮಕ್ಳು ತಮ್ಮ ಮಾತು ಕೇಳ್ದಂಗೆ ನಮ್ಮ ಪಾಡಿಗೆ ನಾವೆಲ್ಲ ಮಾಡ್ಕೊಂಡು ಹೋಗ್ಬೇಕು ಅಂತೇಳಿ ಅಪ್ಪ ಒಳ್ಳೇದು ಹೇಳಿದ್ರೆ ಇವ್ನಿಗೆ ಸಿಟ್ಟು ಬರ್ತಾವೆ. ಹ್ಞೂ.
ಅಲ್ಲ ಗಗನಕ್ಕ, ನನಗೆ ಹೇಳ್ತೀಯಲ್ಲ, ಅಪ್ಪ ನೋಡಿ ಮಾನ ಮರ್ಯಾದೆ ಇಲ್ಲ ನೀವು ನಂಬುತ್ತೆ, ಮಾನ ಮರ್ಯಾದೆ ಏನು ಬಿಟ್ಕೊಂಡಿದ್ದೀನಿ ನಾನು ಅಂತ ಬದುಕು ಮಾಡಿದ್ದೀನಿ, ನಾನು ಏನು ಮಾಡಿದ್ದೀನಿ ಅಂತದ? ಹಾಂ ನೋಡಿ ಹಂಗೆ ಮಾತಾಡುತ್ತಲ್ಲ, ಮತ್ತೆ ನನಗೆ ಎಷ್ಟು ಬೇಜಾರಾಗಣ. ಅಲ್ಲ ನೋಡಿ ಗಗನಕ್ಕ, ನೀನು ಹಿಂಗೆ ಮಾತಾಡಿದ್ರೆ ಹೆಂಗೆ ಹೇಳು?
ಅಂತಾಯ್ತು, ಅಪ್ಪ ಸಾವಿರ ಬೈತೈತೆ, ಬೈಸ್ಕೋಬೇಕು. ಹ್ಞೂ, ನಮ್ಮನ್ನು ಸಾಕಿಲ್ವೇ, ನಮ್ಮನ್ನು ಸಲ್ವಿಲ್ವೇ, ಬೈತಾರೆ ಮತ್ತೆ. ಹ್ಞೂ, ಸಿಟ್ನಾಗೆ ಏನು ಮಾತಾಡ್ತೀವಿ ಎಂಬುದು ಗೊತ್ತಾಗಲ್ಲ. ಸಿಟ್ನಾಗ ಒಳ್ಳೆ ಮಾತು ಬರಲ್ಲ, ಬಡ್ತಂದಾಗ ಒಳ್ಳೆ ಊಟ ಸಿಗಲ್ಲ. ನಮ್ಗೆ ಅವಾಗ ಬಡ್ತಾನೆ ಇತ್ತು. ಹಾಂ, ನಮ್ಮ ಚಿಕ್ಕಮ್ಮ ಅವಾಗ ನಮ್ಗೆ ಎಷ್ಟು ಇದು ಮಾಡೋದು, ಅವಾಗ ಒಳ್ಳೆ ಊಟ ಸಿಗೋದೇನು? ಹಾಂ, ಹಂಗೆ ಮತ್ತೆ ಸಿಟ್ನಾಗೂ ಒಳ್ಳೆ ಊಟ, ಒಳ್ಳೆ ಸಿಟ್ನಾಗೆ ಒಳ್ಳೆ ಮಾತು ಬರಲ್ಲ, ಬಡತನದಾಗ ಒಳ್ಳೆ ಊಟ ಸಿಗಲ್ಲ. ಹ್ಞೂ, ಇವಾಗ ನೀನೇನು ಬೇಕಾದ್ರೂ ಮಾಡ್ಕೊಂಡು ತಿಂತೆ, ನಿನ್ಗೇನು ಬೇಕಾದ್ರೂ ಮಾಡಿಸ್ಕೊಂಡು ತಿಂತೆ ನೀನೇನು ತಿಂತಾಗ. ಅವಾಗ ನಮ್ಮ ಚಿಕ್ಕಮ್ಮ ಇದ್ದಾಗ ಹಾಂ ಅಂದಕ್ಕೆ ಉಪ್ಪು ಮೆಣ್ಸಿನ್ಕಾಯಿ ಕಿವುಸಿ ನೀರು ಒಯ್ದು ಕೊಡೋದು. ಹ್ಞೂ, ಬಡತನದಾಗ ಒಳ್ಳೆ ಊಟ ಸಿಗ್ತಿರ್ಲಿಲ್ಲ ಅವಾಗ. ಹಾಂ, ಹಂಗೆ ಮತ್ತೆ ಸಿಟ್ನಾಗೆ ಒಳ್ಳೆ ಮಾತುಗಳು ಸಿಗಲ್ಲ. ಹಾಂ, ಅದು ಎಲ್ಲ ನಾನು ನೆನಪಿಕ್ಕೆ. ಆ ಅಪ್ಪ ಬೈತೈತೆ, ಬೈಯರಾಗಕ್ಕೆ ಮತ್ತು ಬೈಯೋದು. ಅಪ್ಪಗೆ ನಾನು ತಿರ್ಗಿಸ್ ಮಾತಾಡಿದ್ಯಾ ಅಂದ್ರೆ ನೋಡಿ ಸರಿ ಆಗೋದಿಲ್ಲ ನೀನು. ಅವಪ್ಪ ಹೇಳೋದು ಅಂತ ನನ್ನ ಮಕ್ಳ ಮಾತು ಕೇಳೋದು ಬೇಡ, ನಮ್ಮ ಮಡ್ವಿಗೆ ನಾವು ಬುದ್ಧಿವಂತರಾಗ್ಬೇಕಪ್ಪ ಅಂತ ಹೇಳೋದು. ಹ್ಞೂ, ನನ್ನ ಮಕ್ಕ ಕೆಟ್ಟೋಗ್ಲಿ ಅಂತ ಹೇಳ್ತೇನೆ. ಸುಮ್ಮನಿರೋದು ಕಲ್ಕಳ, ಮಾತಾಡ್ಬೇಡ. ಅಪ್ಪ ವಿರುದ್ಧವಾಗಿ ಮಾತಾಡಿದ್ಯಾ ಅಂದ್ರೆ ನೋಡಿ ಕಪ್ಪಳ ಕೊಡ್ಬಿಡ್ತೀನಿ ನನ್ನ ಮಗನೇ.
ಸುಮ್ಕಿರತ್ತ. ಏನು ಏನು ಹಂಗೇನೆ ನನ್ನ ಮಕ್ಕಳು ಮಾಡ ಇವಾಗ ಮಾಡಿರೋರಿಗೆ ಮಾಡಿ ತೋರ್ಸಿರ್ ಮಾತ್ರ. ನನ್ನ ಮಗ ಎಷ್ಟು ಇದನ್ನು ಮಾಡ್ತಾನೆ, ನಮ್ಮ ಮೇಲೆ ಪೊಯ್ ಪೊಡಾಕ್ತಾನೆ, ಎದ್ದಾಗ ಬೈನಾಗ ಎದ್ದಾಗ ಬೈನಾಗ ಪೊಯ್ ಪೊಡಾಕ್ತಾ ಇದ್ದಾನೆ. ನನ್ನ ಮಗನೇ ಒಡಕ್ಕಿರೋದು ಅದು.
ಯಾವ ನನ್ನ ಒಡಕ್ಲಲ್ಲಿ ನೀನು ಏನು ಅದು ಏನೈತೆ ಅದನ್ನ ಮಾಡ್ಬೇಕಾಯ್ತು. ನಾನು ಹೇಳ್ದೆ ತಾನೆ ನೆನ್ನೆ ಸ್ವಲ್ಪ ಅದನ್ನೊಂದಿಷ್ಟು ಸರ್ವ್ ಮಾಡಲ್ಲ ಅಂತೇಳಿ. ನನ್ನ ಮಾತಿಗೆ ಬೆಲೆ ಕೊಟ್ಟು ನೀನು ಸರ್ವ್ ಮಾಡ್ದಲ್ಲ, ಮಾಡಲ್ಲ ಪಾಪ. ಇದೊಂದು ಸತಿ ಸರ್ವ್ ಮಾಡ, ಇನ್ನೊಂದು ತಡಿಗೆ ಏನಾನ ಮಾಡಿದ್ರೆ ನಾನೆಲ್ಲ ನೋಡ್ಕೊಂತೀನಿ. ಇನ್ನೊಂದು ತಡಿಗೆ ಹೊಡೆದ್ರೆ ನಾನೆಲ್ಲನ ಅವನ್ನ ವಿಚಾರಿಸ್ಕೊಂತೀನಿ. ಆಮೇಲೆ ನೋಡ್ಕೊಂಬನ ಕೇಳೋಣ ಯಾರನ್ನ ಕಲಿಯಾಕೆ ಹಿಂಗೆ ಮಾಡಿರಿ ಹೆಂಗೆ? ಹಾಂ, ನಾವು ಹಿಂಗೆ ಮಾಡ್ಬೋದಲ್ಲ, ನಾವು ಹಂಗ್ತ ಮಾಡಲ್ಲ, ನಾವು ಒಟ್ಕ ಅನ್ನ ತಿಂಬ ಅಂತ ಜನ, ಹೊಲ್ಸು ತಿಂಬ ಅಂತ ಜನ ಆದ್ರೆ ಇಂಥ ಬದುಕು ಮಾಡೋದು. ನಾವು ಒಟ್ಕ ಅನ್ನ ತಿಂಬರ್, ನಾವಿಂತ ಬದುಕು ಮಾಡಲ್ಲ, ನಮಗೇನಂತ ಕೆಲಸ ಮಾಡೋದೇನು ದೊಡ್ಡದಲ್ಲ ಅಂತೇಳಿ ನನ್ನ ಎಲ್ಲರನ್ನ ಕಲಿಯಕ್ಕೆ ಕೇಳ್ತಿದ್ದೆ ಕಣ. ನಿನ್ನ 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 ನಾನು ಹೇಳಿರೋ ಮಾತಿಗೆ ಬೆಲೆ ಕೊಟ್ಟದ್ ನೀವು ನೀನು ಸರ್ವ್ ಮಾಡ್ಬೇಕಾಯ್ತು ಕಣಲ್ಲ. ಹಾಂ, ನನ್ನ ಮಾತಿಗೆಲ್ಲ ಬೆಲೆ ಕೊಟ್ಟೆ ನೀನು. ಹಾಂ, ನನ್ನ ಮಾತಿಗೆ ಬೆಲೆ ಕೊಟ್ಟೆನಲ್ಲ. ನಾನು ಏನು ಹೇಳಿದೆ ಪಾಪ, ಬೇಡ ದೇವರು ಅಂತ ತನ್ನ ಕೊಡ್ತಾ ಇದ್ದಾನೆ. ಒಳ್ಳೆ ಕಾಲದಾಗೆ ನಾವು ಒಳ್ಳೆತನದಿಂದ ಇರಬೇಕು, ಬೇಡ ಪಾಪ ನಾವು ಸೂಕ್ಷ್ಮೆಗಿರ್ಬೇಕು. ಜನ ನಮ್ಮನ್ನು ಕೆದಕಿ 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 ಇದು ಮಾಡಕ್ಕೆ ಬರ್ತಾರೆ. ಬೇಡ, ನಮ್ಮ ಪಾಡಿಗೆ ನಾವು ನಮ್ಮ ಬದುಕೇನ ಬಾಳೆನ ಮಾಡ್ಕೊಂಡು ನಮ್ಮ ಪಾಡಿಗೆ ನಾವು ಇದ್ರೆ ಯಾವುದಿರಲ್ಲ ಅಂತೇಳಿ ನಾನು ಅದನ್ನೇ ಗಿಣಿ ಕೇಳ್ದಂಗೆ ಹೇಳಿದ್ದೀನಿ. ನಂಗೆ ಅರ್ಥವಾಗಲ್ಲ ಇಲ್ವೋ ಪರ್ ನನ್ನ ಬಗ್ಗೆ? ಹಾಂ, ಈ ಹೇಳಿರೆ ಹೆಂಗೆ ಬಾಯಿಗೆ ಬಂದಂಗೆ ಮಾತಾಡ್ತಾನೆ, ಇನ್ನೆಂಗೆ ಹೇಳ್ಬೇಕಲ್ಲ ಇಲ್ಲಿ ನಿನ್ಗೆ ಹೋಲ್ಕ.
ಯಪ್ಪ, ನೀನು ಸರಿಯಾಗಿ ಮಾತಾಡ್ ನೋಡು. ಅಲ್ಕ ಗಿಲ್ಕ ಅಂದ್ರೆ ನನಗೆ ಭಾಳ ಸಿಟ್ಟು ಬರುತ್ತೆ. ಹಂಗೆಲ್ಲ ಮಾತಾಡ್ಬೇಡ. ಯಾಕಪ್ಪ ಹಂಗೆ ಮಾತಾಡ್ತೀಯ? ನಾನು ಏನಪ್ಪ ಮಾಡಿದ್ನಂತದು? ಹಂಗೆಲ್ಲ ಮಾತಾಡ್ಬೇಡ ನೋಡಿ, ಹೇಳಿರ್ತೀನಿ. ಓ, ನಾನು ಅಂಥವೆಲ್ಲ ಮಾತು ಕೇಳಲ್ಲ. ನಾನೇನು ಮಾಡಿದ್ನ ಅಂತದು? ಯಾಕೆ ನೀನು ಮಾತಾಡೋದು? ಯಾಕೆ ಅಂಬದು ನನ್ನ? ಹಂಗನ್ಬೇಡ ನೋಡಿ, ಹೇಳಿರ್ತೀನಿ.
ಸುಮ್ಕಿರ್ರಿ ರೇ, ಸುಮ್ಮನಿರಿ, ಹಂಗೆಲ್ಲ ಮಾತಾಡ್ಬೇಡ್ರಿ. ಮಾಮ ಹೇಳಾರಾಗತ್ ಕೇಳ, ಸುಮ್ಮನಿರು, ಸಿಟ್ಟಾಗ್ಬೇಡ.
ಸುಮ್ಕಿರ ನಿನ್ನ. ಅವಪ್ಪ ಮಾತಾಡ್ತಿರೋದು ನೋಡಲ್ಲೇ. ನೀನು ತಿಳಿಯುತ್ತೈತೆ ತಿಳಿಯಲ್ವಾ? ನೀನು ಹಿಂಗೆ ಮಾತಾಡ್ತೀಯ ನೋಡವಪ್ಪ ಮಾತಾಡೋದ.
ಬಿಡ ಬಿಡಲ್ಲ, ಹೇಳ್ತಿಲ್ವೇ ನಾನು ಸಿಟ್ಟನ್ನ ಮಾತಾಡ್ತಾರೆ ಅಂತೇಳಿ. ಸುಮ್ಮನಿರು, ಬಾಯಿ ಮುಚ್ಕೊಂಡಿರು. ನೀನೇನೋ ಮಾತಾಡು, ಆ ಅಪ್ಪಗೆ ವಿರುದ್ಧ ಮಾತಾಡ್ಬೇಡ ನೀನು. ನೋಡು, ಮನೆ ಅಂದಮೇಲೆ ತಂದೆ ಮಕ್ಕಳು ಜಗಳ ಆಡೋದು ಸಹಜ. ಎಲ್ಲರ ಮನೆಯಾಗೂ ಇಂಥ ಪರಿಸ್ಥಿತಿ. ಸಣ್ಣ ಪುಟ್ಟ ವಿಚಾರಕ್ಕೆ ತಂದೆ ಮಕ್ಕಳು ಜಗಳ ಆಡೋದಿರ್ಬೋದು, ಅತ್ತೆ ಸೊಸೆ ಜಗಳ ಆಡೋದಿರ್ಬೋದು, ಗಂಡ ಹೆಂಡತಿ ಜಗಳ ಅನ್ನೋದು ಮನೆ ಅಂದಮೇಲೆ ಒಂದು ಸಂಸಾರ ಅಂದಮೇಲೆ ಈ ಥರ ಜಗಳಗಳು ಇದ್ದಿದ್ದೇನೆ. ಇವತ್ತು ನಮ್ಮ ಮನೆಯಲ್ಲಿ ಲೈಟಾಗಿ ಯಾವತ್ತು ನಾನು ಬಂದಾಗಿಂದ ಯಾವತ್ತೂ ಜಗಳ ಆಡಿಲ್ಲ. ಇವತ್ತು ನಮ್ಮ ಮಾವನ ನನ್ನ ಗಂಡ ಇಬ್ಬರು ಜಗಳ ಆಡ್ತಾ ಇದ್ದಾರೆ. ನಮ್ಮ ಮಾವನ ಮಾತು ಕೇಳಲಿಲ್ಲ ಅಂತ ಇವರು ಇವರು ಅವ್ರು ಮಾಡಿರೋದಕ್ಕೆ ಸರಿಯಾಗಿ ಮಾಡಿ ತೋರಿಸ್ಬೇಕು ಅಂತ ಈ ಅಪ್ಪ ಅದಕ್ಕೆ ಹಿಂಗೆ ಮಾಡ್ತಾ ಇದ್ದಾರೆ. ನೋಡೋಣ, ಇನ್ನು ಏನೇನು ಆಗ್ಬೋದು ಅಂತೇಳಿ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.